ಇವತ್ತು ನಾವು ನೋಡ್ತಾ ಇರೋದು ಚಿತ್ರದುರ್ಗ ಜಿಲ್ಲೆಯ ಇಪ್ಪತ್ತೈದು ಕಿಲೋಮೀಟರ್ ದೂರದ ಹೊಳಲ್ಕೆರೆಯ ಒಂಟಿ ಕಲ್ಲು ಮಠ, ಒಂಟಿ ಕಂಬದ ಮಠ. ಇದು ಒಂಟಿ ಕಂಬದ ಮಠ ಯಾಕಂತಾರೆ ಅಂದರೆ ತಿಳ್ಕೊಳ್ಳೋಣ. ಇದು ಶಾಂತಿಯಿಂದ ಕೂಡಿರುವ ಒಂದು ಸಣ್ಣ ಮಲ್ಲಿಕಾರ್ಜುನ ಸ್ವಾಮಿ ಮುರುಘ ಶ್ರೀ ಮುರುಘರಾಜೇಂದ್ರ ಮಠದ ಮಲ್ಲಿಕಾರ್ಜುನ ಸ್ವಾಮಿಯ ಸಮಾಧಿ ಸ್ಮಾರಕ ಇರೋದಿಲ್ಲ. ಇದು ಇಪ್ಪತ್ತಾರು ಕಂಬಗಳಿಂದ ಇರುತ್ತೆ. ನೋಡ್ತಾ ಹೋಗೋಣ. ಶಾಂತಿ, ಎಷ್ಟು ಶಾಂತಿಯಿಂದ ಇರುತ್ತೆ ಅಂದರೆ ನೀವು ನೀವು ನಂಬೋದೇ ಇಲ್ಲ. ಒಮ್ಮೆ ಭೇಟಿ ಕೊಡಿ. ಇದು ರೋಡ್ ಸೈಡಲ್ಲಿದೆ, ಹೊಳಲ್ಕೆರೆಯಿಂದ ಚಿತ್ರದುರ್ಗ ಎನ್ ಎಚ್ ತರ್ಟೀನಿಂದ ಹೊಳಲ್ಕೆರೆಯಿಂದ ಒಂದು ಕಿಲೋಮೀಟ್ರು ಅರ್ಧ ಕಿಲೋಮೀಟ್ರ್ ಆಗುತ್ತಷ್ಟೆ. ಇದು ಮಲ್ಲಿಕಾರ್ಜುನ ಸ್ವಾಮಿಗಳ ಸಮಾಧಿ ಸ್ಮಾರಕ ಅಂತಲೇ ಹೇಳ್ಬೋದು. ಹೊಳಲ್ಕೆರೆಯಲ್ಲಿ ಇರುವ ಎಲ್ಲ ಸ್ಥಳಗಳನ್ನು ತೋರಿಸ್ತೀನಿ ನಿಮಗೆ. ನೋಡಿ ಎಷ್ಟು ಮರಗಳಿದೆ ಅಂದರೆ ನೀವು ನಂಬಲ್ಲ, ಸುತ್ತಮುತ್ತ ಮರಗಳಿವೆ. ಪ್ರತಿಯೊಂದು ಸ್ಪೇಸ್ ತೋರಿಸ್ತೀನಿ ಪ್ಲೇಸ್ ತೋರಿಸ್ತೀನಿ ಹೊಳಲ್ಕೆರೆಯಲ್ಲಿರೋದು. ಇದು ಪುಷ್ಪಕ ಹೊಂಡ ಅಂತ. ಇಲ್ಲಿ ದಿನ ದಿನದಲ್ಲಿ ನೂರಾರು ಜನ ಬಂದು ಆಗಮಿಸ್ತಾರೆ. ಇಲ್ಲಿ ಯಾವುದೇ ಥರದ ನೀವು ನೋಡ್ಬೋದು. ನೀವು ನೋಡ್ತಿರೋದು ಹಲವಾರು ಕಂಬಗಳ ಮಧ್ಯೆ ಒಂದು ಕಂಬ ಇದೆ. ಆ ಕಂಬಕ್ಕೆ ಮಾತ್ರ ಆ ಕಂಬಕ್ಕೆ ಎಲ್ಲ ಬಿಂಬಗಳು ಅಟ್ಯಾಚ್ ಆಗಿದೆ. ನೋಡ್ತಿರ್ಬೋದು ನೀವು. ಎಂಟು ಹತ್ತು ಕಂಬಗಳಿದೆ. ಎಂಟು ಕಂಬದಿಂದ ಇದು ನೋಡ್ತಿರೋದು. ಒಂದು ಕಡೆ ಶಿವನ ಲಿಂಗ, ಇನ್ನೊಂದು ಕಡೆ ಇದು ಗಣೇಶನ ಲಿಂಗ, ಗಣೇಶನ ಮೂರ್ತಿ. ಇದು ಸರಿಯಾಗಿ ಸ್ಪಷ್ಟನೆ ಕಾಣ್ತಾ ಇಲ್ಲ. ಇದು ನಂದಿಯ ಚಿತ್ರ ನೋಡ್ಬೋದು. ಎಷ್ಟು ಚೆನ್ನಾಗಿದೆ ಅಂದರೆ ಮೇಲ್ಗಡೆ ಯಾವ ಥರ ಆಕೃತಿ ಕೊಟ್ಟಿದ್ದಾರೆ ನೋಡಿ.
ಆ ಕಾಲದಲ್ಲಿ ಅಷ್ಟೊಂದು ಕಲ್ಲು ಎತ್ತೋಕೆ ಹೇಗೆ ಆಗ್ತಿತ್ತು? ಈ ಕಾಲದಲ್ಲಿ ಕ್ರೇನ್ಗಳಿದೆ, ಆ ಕಾಲದಲ್ಲಿ ಹೇಗೆ ಎತ್ತಿದ್ರು? ಪ್ರಶ್ನೆಗಳು ಎಲ್ಲರ ಮನಸ್ಸಲ್ಲಿ ಮೂಡ್ತಾ ಹೋಗ್ಬೇಕು. ತಿಳ್ಕೊಂತ ಹೋಗೋಣ ಆ ಪ್ರಶ್ನೆಗಳಿಗೆ. ಈಗ ಬ್ಲರ್ ಆಗ್ತಿದೆ, ಬ್ರೈಟ್ನೆಸ್ ಜಾಸ್ತಿ ಬ್ಲರ್ ಆಗಿದೆ. ಈಗ ನೋಡ್ತಾ ಇರೋದು ನಾವು ಕೃಷಿ ಪುಷ್ಪಕ ಹೊಂಡ. ಬ್ಲರ್ ಆಗಿದೆ. ಇದು ಪುಷ್ಪಕ ಹೊಂಡ ಅಂತ ನೀವು ನೋಡ್ಬೋದು. ಇಲ್ಲಿ ನಡೆದಾಡೋಕ್ಕೆ ಕಲ್ಲಿ ಕಲ್ಲಿದೆ ಅಡ್ಡದಾರ ಅಡ್ಡವಾಗಿ. ಅಲ್ಲಿ ಎಷ್ಟೋ ಜನ, ಇದು ಬೆಸ್ಟ್ ಫೋಟೋ ಶೂಟಿಂಗ್ ಅಂತ ಹೇಳ್ಬೋದು ಹೊಳಲ್ಕೆರೆಯಲ್ಲೇ. It's the best photo shooting. ನೋಡ್ಬೋದು ಬಿಂಬ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂದರೆ, ಸ್ವಲ್ಪ ನೀರು ಕ್ಲೀನಲ್ಲಿಲ್ಲ ನಿಜ, ಆದರೆ ಮೂಡುವ ಬಿಂಬ ಎಷ್ಟು ಸಖತ್ತಾಗಿ ಕಾಣ್ತಿದೆ ನೋಡಿ. ನೋಡಿ ಮಠದ ಬಿಂಬ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂತ. ಇದು ಸಣ್ಣ ಮಠ ಆದರೂ ಒಂಟಿಕಲ್ ಮಠ ಅಂತ ಪ್ರಸಿದ್ಧಿ. ಇದು ಮುರುಘಾಸ್ವಾಮಿ ಮುರುಘರಾಜೇಂದ್ರ ಮಠ ಅಡಿ ಕೆಳಗೆ ಬರುವ ಮಠ. ಮಲ್ಲಿಕಾರ್ಜುನ ಸ್ವಾಮಿಯವರ ಸ್ಮಾರಕ ಸಮಾಧಿ ಅಂತಲೇ ಹೇಳ್ಬೋದು. ಇದು ನೋಡಿ, ಯಾವಾಗ ಕಾಲದಲ್ಲಿ ನೀರು ಸೇದುವ ಜಾಗ ಇದು. ನೀರು ಸೇದುವ ಜಾಗ ನೋಡಿ. ನಂತರ ಸರಿಯಾದ ಕ್ಯಾಮ್ರಾ ಇಲ್ಲ ಆದರೂ ನಾನು ಫೋನಲ್ಲಿ ಶೂಟ್ ಮಾಡಿದ್ದೆ. ನೀವು ಇಲ್ಲೆಲ್ಲ ಬಂದರೆ ಫೋಟೋ ಶೂಟ್ ಮಾತ್ರ ಮರಿಬೇಡಿ. It's the best photo shooting ಅಂತಲೇ ಹೇಳ್ಬೋದು. ಎಲ್ಲರಿಗೂ ಧನ್ಯವಾದ ಕೊನೆವರೆಗೂ ನೋಡಿದ್ದಕ್ಕೆ.